ಪಾಕಿಸ್ತಾನದ ಬಾಲಾಕೋಟ್ನಲ್ಲಿರುವ ಉಗ್ರ ನೆಲೆಯ ಮೇಲೆ ಭಾರತದ ವಾಯುಸೇನೆ ನಡೆಸಿದ ದಾಳಿ ಸುಳ್ಳು ಎಂಬಂತಹ ಚಿತ್ರವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಇಂತಹ ಚಿತ್ರವನ್ನ ನ್ಯೂಸ್ ಏಜೆನ್ಸಿಯೊಂದು ಮೊದಲ ಬಾರಿಗೆ ತನ್ನ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಈ ಬಗ್ಗೆ ಇದೀಗ ಚರ್ಚೆ ನಡೆಯುತ್ತಿದೆ. ದಾಳಿಯ ನಂತರವೂ ಜೈಷ್ ಎ ಮೊಹಮ್ಮದ್ ಮದರಸಾ ಕಟ್ಟಡ ಯಾವುದೇ ಹಾನಿ ಇಲ್ಲದೆ ನಿಂತಿದೆ ಎಂದು ಅದು ಟ್ವೀಟ್ ಮಾಡಿದೆ. ಇದು ಉಪಗ್ರಹದ ಚಿತ್ರವಾಗಿದ್ದು, ದಾಳಿಯ ಮೊದಲು, ದಾಳಿಯ ನಂತರ ಜೈಷ್ ಎ ಮೊಹಮ್ಮದ್ ಉಗ್ರ ನೆಲೆ ಹೇಗಾಗಿದೆ ಎಂಬ ಚಿತ್ರ ಇದರಲ್ಲಿದೆ. ಆದರೆ ಈ ಎರಡೂ ಚಿತ್ರಗಳಲ್ಲೂ ಹೆಚ್ಚೇನು ಬದಲಾವಣೆ ಇಲ್ಲದಿರುವುದನ್ನು ಗುರುತಿಸಿ ಭಾರತದ ದಾಳಿಯಿಂದ ಜೈಷ್ ಎ ಮೊಹಮ್ಮದ್ ನೆಲೆಗೆ ಹೆಚ್ಚೇನು ಹಾನಿಯಾಗಿಲ್ಲ ಎನ್ನಲಾಗುತ್ತಿದೆ. ಇಸ್ರೇಲ್ನ ಶಕ್ತಿಶಾಲಿ ಬಾಂಬ್ಗಳನ್ನು ಬಳಸಿ ಈ ದಾಳಿಯನ್ನ ನಡೆಸಲಾಗಿದೆ ಎಂದು ವಾಯುಸೇನೆ ಹೇಳಿದೆ. ಆದರೆ ಆ ಬಾಂಬ್ಗಳನ್ನು ಬಳಸಿದ್ದೇ ಆದಲ್ಲಿ ಕಟ್ಟಡಗಳು ಧ್ವಂಸವಾಗಬೇಕಿತ್ತು. ಆದರೆ ಚಿತ್ರದಲ್ಲಿ ನೋಡಿದರೆ ಯಾವುದೇ ರೀತಿಯ ಹಾನಿಯಾದಂತೆ ಕಾಣುವುದಿಲ್ಲ ಎಂದು ಏಜೆನ್ಸಿ ವರದಿ ಮಾಡಿದೆ. ಇತ್ತೀಚೆಗಷ್ಟೇ ಬಾಲಾಕೋಟ್ ದಾಳಿಯ ಮೊದಲು ಮತ್ತು ನಂತರದ ಉಪಗ್ರಹದ ಚಿತ್ರ ಬಿಡುಗಡೆಯಾಗಿತ್ತು. ಈ ಚಿತ್ರದಲ್ಲಿ ಕ್ಯಾಂಪಿನ ಸುತ್ತಮುತ್ತ ಇದ್ದ ಮರಗಳು ಕಾಣೆಯಾಗಿದ್ದವು ಮತ್ತು ಕಟ್ಟಡಗಳಿಗೆ ಹಾನಿಯಾಗಿದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತಿತ್ತು. ಕೆಲವು ಕಟ್ಟಡಗಳ ಮೇಲೆ ತೂತಾಗಿರುವುದು ಕೂಡ ಕಂಡುಬಂದಿತ್ತು. ಇದೀಗ ನ್ಯೂಸ್ ಏಜೆನ್ಸಿಯೊಂದು ಬಿಡುಗಡೆ ಮಾಡಿದ ಚಿತ್ರದಲ್ಲಿ ಮರಗಳಿಗೂ ಹಾನಿಯಾಗಿಲ್ಲ. ಹಾಗಾದರೆ ಸತ್ಯ ಯಾವುದು? ನ್ಯೂಸ್ ಏಜೆನ್ಸಿಯ ಈ ವರದಿಯನ್ನ ಸಂಪೂರ್ಣವಾಗಿ ಅಲ್ಲಗಳೆದಿರುವ ಭಾರತೀಯ ವಾಯುಸೇನೆ, ನಾವು ಇಸ್ರೇಲ್ನ ಸ್ಪೈಸ್ ಬಾಂಬುಗಳ ಮೂಲಕ ಕರಾರುವಕ್ಕಾಗಿ ದಾಳಿಯನ್ನ ನಡೆಸಿದ್ದೇವೆ. ಸ್ಪೈಸ್ ಬಾಂಬುಗಳು ಕಟ್ಟಡದ ಒಳಗೆ ನುಗ್ಗಿ ಅಲ್ಲಿದ್ದವರನ್ನ ಕೊಂದಿವೆ. ಅದು ಕಟ್ಟಡದೊಳಗೆ ಸ್ಫೋಟಿಸಿದೆ ಎಂದು ವಾಯುಸೇನೆ ಸಮಜಾಯಿಷಿಯನ್ನ ನೀಡಿದೆ. ಬಾಲಾಕೋಟ್ ದಾಳಿಯ ಉಪಗ್ರಹದ ಚಿತ್ರಗಳು ಇತ್ತೀಚೆಗಷ್ಟೇ ಮಾಧ್ಯಮಗಳಲ್ಲಿ ಬಿಡುಗಡೆಯಾಗಿತ್ತು. ಫೆಬ್ರವರಿ 23ರಂದು ಬಾಲಾಕೋಟ್ ಉಗ್ರ ನೆಲೆ ಹೇಗಿತ್ತು ಮತ್ತು ಫೆಬ್ರವರಿ 26ರಂದು ಹೇಗಿದೆ ಎಂಬುದನ್ನು ಈ ಚಿತ್ರ ತೋರಿಸಿತ್ತು. ಈ ಚಿತ್ರದಲ್ಲಿ ಉಗ್ರ ನೆಲೆಯ ಮೇಲೆ ದಾಳಿಯಾಗಿದ್ದು ಸಂಪೂರ್ಣವಾಗಿ ತಿಳಿಯುವಂತಾಗಿತ್ತು. ಫೆಬ್ರವರಿ 14ರಂದು ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ಸೈನಿಕರಿದ್ದ ವಾಹನದ ಮೇಲೆ ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆ ಆತ್ಮಾಹುತಿ ಬಾಂಬ್ ದಾಳಿ ನಡೆಸಿ 44 ಯೋಧರು ಹುತಾತ್ಮರಾಗುವಂತೆ ಮಾಡಿತ್ತು. ಈ ಘಟನೆಗೆ ಪ್ರತೀಕಾರ ಎಂಬಂತೆ ಫೆಬ್ರವರಿ 24ರಂದು ಭಾರತ ಪಾಕಿಸ್ತಾನದಲ್ಲಿರುವ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮೇಲೆ ವೈಮಾನಿಕ ದಾಳಿಯನ್ನ ನಡೆಸಿತ್ತು. ಈ ಘಟನೆಯಲ್ಲಿ 250ರಿಂದ 300 ಉಗ್ರರು ಸತ್ತಿರಬಹುದು ಎನ್ನಲಾಗಿತ್ತು. ಈ ಕುರಿತು ನಿಖರ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಭಾರತ ಉಗ್ರ ನೆಲೆಯ ಮೇಲೆ ದಾಳಿ ಮಾಡಿದ್ದೇ ಸುಳ್ಳು ಎಂದು ಪಾಕಿಸ್ತಾನ ಮತ್ತು ವಿಪಕ್ಷಗಳು ಕೇಂದ್ರ ಸರ್ಕಾರವನ್ನ ಲೇವಡಿ ಮಾಡಿದ್ವು.